ನಮ್ಮ ಕ್ಯೂರಿಯಾಸಿಟಿ ಇನ್ನೂ ಜಾಸ್ತಿ ಆಯಿತು. ಇನ್ನೂ ಕಲಿಬೇಕು ಅನ್ನೋದು ನಮ್ಮಲ್ಲಿ ಇನ್ನೂ ಜಾಸ್ತಿ ಆಗ್ತಾ ಇದೆ.
ಚಂದ್ರನ ನಾವು ಹೆಂಗ್ ಲಾಂಚ್ ಮಾಡಿದ್ವಿ, ಚಂದ್ರನ ಹೆಂಗ್ ವರ್ಕ್ ಆಗುತ್ತೆ, ಅದ್ರ ಬಗ್ಗೆ ಎಲ್ಲ ತಿಳ್ಕೊಳ್ತಾರೆ.
Good thing that the students will know about our achievements in space.
ರಾಜ್ಯದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾಗಿರುವ ಚಿಕ್ಕಮಗಳೂರಿನ amber valley ವಸತಿ ಶಾಲೆಯಲ್ಲಿ ಇವತ್ತು ಮಕ್ಕಳಿಗೆ ವಿಶೇಷ ದಿನವಾಗಿತ್ತು. ಪಠ್ಯ ಆಟದಲ್ಲಿ ತೊಡಗಿಸಿಕೊಳ್ಳುತ್ತಿದ್ದ ಶಾಲೆಯ ವಿದ್ಯಾರ್ಥಿಗಳಿಗೆ ಇವತ್ತು ಬಾಹ್ಯಾಕಾಶ ದರ್ಶನ ಮಾಡುವ ಅವಕಾಶ ಒದಗಿ ಬಂದಿತ್ತು. ಇಂಥದ್ದೊಂದು ಅಪರೂಪದ ಅವಕಾಶ ಒದಗಿಸಿಕೊಟ್ಟಿದ್ದು ಇಂಡಿಯನ್ ಸ್ಪೇಸ್ ರಿಸರ್ಚ್ ಆರ್ಗನೈಸೇಷನ್ ಅಂದ್ರೆ ಇಸ್ರೋ. ಶಾಲೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಪಠ್ಯಕ್ಕೆ ಪೂರಕವಾದ ಹಲವು ಚಟುವಟಿಕೆಗಳನ್ನು ಹಮ್ಮಿಕೊಂಡಿದ್ದು, ಅದರ ಭಾಗವಾಗಿ ಇಂದು ಶಾಲಾ ಆವರಣಕ್ಕೆ ಇಸ್ರೋದ ಬಾಹ್ಯಾಕಾಶ ಪ್ರಾತ್ಯಕ್ಷಿಕೆಯ ವಾಹನ ಸ್ಪೇಸ್ ಆನ್ ವೀಲ್ಸ್ ಅನ್ನ ಕರೆಸಲಾಗಿತ್ತು. ಅಂತರಿಕ್ಷ, ಗ್ರಹಗಳು, ಉಪಗ್ರಹಗಳು ಹೀಗೆ ಬಾಹ್ಯಾಕಾಶಕ್ಕೆ ಸಂಬಂಧಪಟ್ಟ ವಿಚಾರಗಳನ್ನ ಈ ವಾಹನದಲ್ಲಿ ಪ್ರಾತ್ಯಕ್ಷಿಕೆ ಮೂಲಕ ವಿದ್ಯಾರ್ಥಿಗಳಿಗೆ ವಿವರಿಸಲಾಯಿತು.
I am a physics faculty from Amber Valley Residential School, Chikmagalur. I am Jayachandran. Today, the ISRO Space on Vehicle has come to our campus. It is a good thing that the students will know about our achievements in space. Better to know all the details so that the students will be motivated and they will achieve a lot in the future.
ಉಪಗ್ರಹಗಳನ್ನ ಹೇಗೆ ಬಾಹ್ಯಾಕಾಶಕ್ಕೆ ಉಡಾವಣೆ ಮಾಡಲಾಗ್ತದೆ, ಅವುಗಳು ಬಾಹ್ಯಾಕಾಶದಲ್ಲಿ ಹೇಗೆ ಕಾರ್ಯನಿರ್ವಹಿಸುತ್ತದೆ ಮತ್ತಿತರೆ ವಿಚಾರಗಳನ್ನ ಹೇಳಿಕೊಡುವ ಜೊತೆಗೆ ವಿದ್ಯಾರ್ಥಿಗಳ ಕುತೂಹಲಕಾರಿ ಪ್ರಶ್ನೆಗಳಿಗೆ ಸಂಬಂಧಿಸಿದ ತಜ್ಞರು ಉತ್ತರಿಸಿ ಮನವರಿಕೆ ಮಾಡಿಕೊಟ್ರು.
ಸ್ಯಾಟಲೈಟ್ ಅಂದ್ರೆ ಏನು ಅಂತ ಕೆಲವು ಮಕ್ಕಳಿಗೆ ಗೊತ್ತಾಗಿರಲ್ಲ. ಈಗ ಸ್ಯಾಟಲೈಟ್ ಹೆಂಗ್ ವರ್ಕ್ ಮಾಡುತ್ತೆ ಅಂತ ಗೊತ್ತಾಗಿಲ್ಲ. ಈಗ ಮಕ್ಕಳು ಬಂದ್ಬಿಟ್ಟು ಕಮ್ಯುನಿಕೇಶನ್ ಹೆಂಗೆ ಸ್ಯಾಟಲೈಟ್ ಕಡೆಯಿಂದ ನಮ್ಗೆ ಸಿಕ್ಕುತ್ತಂತ ಅದು ಒಂದೊಂದು ಮಾಡಲ್ ಬಗ್ಗೆ ಅವ್ರು ತಿಳ್ಕೊಳ್ತಾರೆ. ಜಾಸ್ತಿ ಕ್ವಶನ್ ಕೇಳ್ತಾರೆ. ಆ ಕ್ವಶನ್ ಕೇಳಕ್ಕೆ ನಮ್ಗೆ ಫುಲ್ ಖುಷಿ ಆಗುತ್ತೆ. ಚಂದ್ರನ ನಾವು ಹೆಂಗ್ ಲಾಂಚ್ ಮಾಡಿದ್ವಿ, ಚಂದ್ರನ ಹೆಂಗ್ ವರ್ಕ್ ಆಗುತ್ತೆ, ಪ್ಲಸ್ ಅದೇ ಥರ PSLV ಅಂದ್ರೆ ಏನು, GSLV ಅಂದ್ರೆ ಏನು, ಅದ್ರ ಬಗ್ಗೆ ಎಲ್ಲ ತಿಳ್ಕೊಳ್ತಾರೆ. ಪ್ಲಸ್ ಸ್ಯಾಟಲೈಟ್ ನಾವು ಹೆಂಗ್ ಲಾಂಚ್ ಮಾಡ್ತೀವಿ, ಆ ಲಾಂಚ್ ಪ್ಯಾಡ್ ನಾವು ಬಂದ್ಬಿಟ್ಟು ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀವಿ, ಮಕ್ಳಿಗೆ ತೋರಿಸ್ತೀವಿ. ತೋರಿಸುವಾಗ ಅವ್ರಿಗೊಂದು ಐಡಿಯಾ ಬರುತ್ತೆ.
ಇಸ್ರೋದ ಕಾರ್ಯನಿರ್ವಹಣೆ ಹೇಗೆ ಆಗುತ್ತೆ, ಇಂದಿನ ಸಮಾಜಕ್ಕೆ ಸ್ಯಾಟಲೈಟ್ಗಳ ಅಗತ್ಯತೆ ಏನು ಎಂಬಿತ್ಯಾದಿ ವಿಚಾರಗಳನ್ನ ವಿದ್ಯಾರ್ಥಿಗಳಿಗೆ ತಿಳಿಸುವ ಉದ್ದೇಶದಿಂದ ರಾಜ್ಯದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆ amber valley ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿತ್ತು. ಇದು ಕೇವಲ ಈ ಶಾಲೆಯ ವಿದ್ಯಾರ್ಥಿಗಳಿಗೆ ಮಾತ್ರವಲ್ಲ, ಚಿಕ್ಕಮಗಳೂರಿನ ಬೇರೆ ಶಾಲೆಗಳ ವಿದ್ಯಾರ್ಥಿಗಳನ್ನು ಕರೆಸಿ ಸ್ಪೇಸ್ ಆನ್ ವೀಲ್ಸ್ ದರ್ಶನ ಮಾಡಿಸಲಾಯಿತು.
ನಾವು ಇಸ್ರೋ ಸ್ಪೇಸ್ ಆನ್ ವೀಲ್ಸ್ ಅವ್ರಿಗೆ ರೀಚ್ ಆಗಿ ನಮ್ಮ ಚಿಕ್ಕಮಂಗ್ಳೂರಿನ ಎಲ್ಲಾ ಸ್ಕೂಲ್ ಮಕ್ಕಳುಗಳಿಗೆ ಇಸ್ರೋ ಮಾಡ್ತಿರೋಂಥ ಒಂದು ಸಾಧನೆಗಳ ಬಗ್ಗೆ ಮತ್ತೆ ಅಲ್ಲಿ ಯೂಸ್ ಆಗ್ತಿರುವಂತ ಸೈನ್ಸ್ ಅಂಡ್ ಟೆಕ್ನಾಲಜಿ ಬಗ್ಗೆ ಮಕ್ಳಿಗೆ ಗೊತ್ತಾಗ್ಲಿ ಅನ್ನೋ ಒಂದು ನಿಟ್ಟಿನಲ್ಲಿ ಈ ಸ್ಪೇಸ್ ಆನ್ ವೀಲ್ಸ್ ತಂಡವನ್ನ ನಮ್ಮ ಸ್ಕೂಲ್ನಲ್ಲಿ ನಾವು ಹೋಸ್ಟ್ ಮಾಡಿದೀವಿ. ಸೊ ನಮ್ಮ ಮುಂದಿನ ವಿಜ್ಞಾನಿಗಳಾಗುವಂತ ಈ ನಮ್ಮ ಮಕ್ಕಳು ಚಿಕ್ಕಮಂಗ್ಳೂರಿನಲ್ಲಿ ಇದ್ರ ಬಗ್ಗೆ ಜಾಸ್ತಿ ಒಲವನ್ನ ತಗೊಂಡು ನಮ್ಮ ಚಿಕ್ಕಮಂಗ್ಳೂರ್ ಡಿಸ್ಟಿಕ್ ಅನ್ನ ಪ್ರೌಡ್ ಫೀಲ್ ಮಾಡ್ಬೇಕು ಅನ್ನೋ ನಿಟ್ಟಿನಿಂದ we have hosted ಇಲ್ಲಿ amber valley ಸ್ಕೂಲ್ನಲ್ಲಿ.
ಇಷ್ಟು ದಿನ ಟಿವಿ, ಯೂಟ್ಯೂಬ್ಗಳಲ್ಲಿ ನೋಡುತ್ತಿದ್ದ ವಿಚಾರಗಳನ್ನ ಇವತ್ತು ನೇರವಾಗಿ ಪ್ರಾತ್ಯಕ್ಷಿಕೆ ಮೂಲಕ ಕಣ್ತುಂಬಿಕೊಂಡ ವಿದ್ಯಾರ್ಥಿಗಳು ಫುಲ್ ಖುಷಿಯಾಗಿದ್ರು. PUBLIC IMPACT ಜೊತೆ ಮಾತನಾಡ್ತಾ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ತಮ್ಮ ಸಂತಸವನ್ನ ಹಂಚಿಕೊಂಡಿದ್ದು ಹೀಗೆ.
So because in a space they have a curiosity about that a satellite, then after that a rocket, inside how it works, inside what are the parts are there, how it works, they have a curiosity our children. But now they are explained that each every part, which are that are satellites, what's the uses, so how it works, these all things they are explained very nicely.
ಮತ್ತೆ ನಾನು ಆಕ್ಚುಲಿ ಕಾಮರ್ಸ್ ತಗೋಬೇಕು ಅನ್ಕೊಂಡಿದ್ದೆ ಆಫ್ಟರ್ 10th. ಆದ್ರೆ ಇದನ್ನ ನೋಡಿದ್ಮೇಲೆ ನನಗೆ ಅನ್ಸ್ತಿದೆ ನಾನು ಸೈಂಟಿಸ್ಟ್ ಆಗ್ಲೇಬೇಕು. ಇದರಿಂದ ನಾನು ಸೈಂಟಿಸ್ಟ್ ಆಗೇ ಆಗ್ತೀನಿ. ನಮ್ಮ ಇಂಡಿಯಾ ಇಸ್ರೋಗೆ ನಾನು ಏನಾದ್ರು ನನ್ನ ಕಡೆಯಿಂದ ಡೆಡಿಕೇಟ್ ಮಾಡೇ ಮಾಡ್ತೀನಿ.
When I entered, it's oh, okay. It's so good when sir was explaining about solid propellant and liquid gas, and even he said many things about velocity and the Apple satellite and more. It was very nice actually, a nice experience.
ನಾನು ಇಷ್ಟು ಸ್ಯಾಟಲೈಟ್ ಬಗ್ಗೆ ತಿಳಿದುಕೊಂಡಿರಲಿಲ್ಲ. ಇಲ್ಲಿ ಬಂದು ಸರ್ ಹೇಳಿದ ಮೇಲೆ ನನಗೆ ಗೊತ್ತಾಗಿದ್ದು. ಇನ್ನೂ ನಾನು ತುಂಬ ರಿಸರ್ಚ್ ಮಾಡಿ ಗೂಗಲಲ್ಲಿ ನೋಡಿ ಇನ್ನೂ ತಿಳ್ಕೊಬೇಕು ಅಂತ.
ಟಿವಿಲೆಲ್ಲ ನೋಡಿದಾಗ ಇವರೇನೋ ಮಾಡಿದ್ದಾರೆ, ಅಷ್ಟು ನಾಲೆಡ್ಜ್ ಇರಲಿಲ್ಲ. ಇಲ್ಲಿ ಬಂದಮೇಲೆ ನಮ್ಮ ಸ್ಕೂಲಲ್ಲೂ ಈ ಥರ ಇದನ್ನೆಲ್ಲ ಮಾಡಬೇಕು ಅಂತ ಒಂದು ಆಸಕ್ತಿ ಬಂದಿದೆ.
ಎಷ್ಟೊಂದು ಇನ್ಫಾರ್ಮೇಷನ್ ಗೊತ್ತಿರಲಿಲ್ಲ ರಾಕೆಟ್ಸ್ ಬಗ್ಗೆ. ಬಟ್ ಈ ಮಾಡೆಲ್ಸ್ ನೋಡಾದ್ಮೇಲೆ ಮತ್ತು ಸರ್ ಏನು ಇನ್ಫಾರ್ಮೇಷನ್ ಹೇಳಿದ್ರು ಅದನ್ನೆಲ್ಲ ನೋಡಾದ್ಮೇಲೆ ತುಂಬ ಇನ್ಫಾರ್ಮೇಷನ್ ತಿಳ್ಕೊಂಡ್ವಿ ಈ ರಾಕೆಟ್ ಬಗ್ಗೆ. ತುಂಬಾ ಖುಷಿ ಆಯಿತು. Thank you Amber Valley and thank you Prajna Central School.
ಖಾಸಗಿ ಶಾಲೆಗಳು ಅಂದಾಕ್ಷಣ ಉದ್ಯಮ ಒಬ್ಬರಿಗೊಬ್ಬರು ಪೈಪೋಟಿಗೆ ಬಿದ್ದು ಮುನ್ನುಗ್ಗುತ್ತಿರುವ ಇಂದಿನ ದಿನದಲ್ಲಿ amber valley ವಸತಿ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ಸ್ಪೇಸ್ ಆನ್ ವೀಲ್ಸ್ ಕಾರ್ಯಕ್ರಮದಲ್ಲಿ ತಮ್ಮ ವಿದ್ಯಾರ್ಥಿಗಳ ಜೊತೆಗೆ ಬೇರೆ ಶಾಲೆಗಳ ವಿದ್ಯಾರ್ಥಿಗಳನ್ನು ಕರೆಸಿ ಅವರಿಗೂ ಅವಕಾಶ ಮಾಡಿಕೊಟ್ಟ ಆಡಳಿತ ಮಂಡಳಿಯ ನಡೆ ನಿಜಕ್ಕೂ ಪ್ರಶಂಸನಾರ್ಹ. Public impact special report, Chikkamagaluru.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.